ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ brahmini anjali. ಬನ್ನಿ, ಇದೇ ತಿಂಗಳು ಆಗಸ್ಟ್ ತಿಂಗಳಲ್ಲಿ ಯಾವೆಲ್ಲ ರಾಶಿಯವರಿಗೆ ಶುಭ ಫಲ ಇದೆ ಅಂತ ನೋಡ್ತಾ ಹೋಗೋಣ. ಅದರಲ್ಲಿ ಮಿಥುನ ರಾಶಿಯವರಿಗೆ ಶುಭ ಫಲಗಳು. ವರಮಹಾಲಕ್ಷ್ಮಿ ಹಬ್ಬ ಬೇರೆ ಮಾಡ್ತಿದ್ದೀರಿ, ಮಹಾಲಕ್ಷ್ಮಿ ಪ್ರಧಾನಳಾಗಿ ನಿಮಗೆ ಆಶೀರ್ವಾದ ಮಾಡ್ತಾಳೆ. ಯಾಕೆಂದರೆ ಲಗ್ನದಲ್ಲೇ ಗುರು ಶುಕ್ರ ಇಬ್ಬರು ಕುಳಿತಿದ್ದಾರೆ. ಜೊತೆಗೆ ಈ ಮಿಥುನ ಲಗ್ನದಲ್ಲೂ ಕೂಡ ಪೂಜೆ ಮಾಡೋದಕ್ಕೆ ಈಗ ಆಲ್ರೆಡಿ ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೀನಿ. ಪ್ಲಸ್ ಏನು ಅಂತ ಅಂದರೆ, ಈ ಶುಕ್ರ ಮತ್ತು ಗುರು ಲಗ್ನದಲ್ಲೇ ಇದ್ದಾಗ ನಿಮಗೆ ಅಸುರಗುರು ಮತ್ತು ಸುರಗುರು ಇಬ್ಬರು ಒಟ್ಟಿಗೆ ಕುಳಿತಾಗ ಏನಾಗುತ್ತೆ, ಇಬ್ಬಿಬ್ರು ಗುರುಗಳು ಪಾಠವನ್ನು ಕಲ್ಸಕ್ಕೆ ಬಂದಿದ್ದಾರೆ, ಇಬ್ಬಿಬ್ರು ಗುರುಗಳ ಒಂದು ಪ್ರವಚನ ಕೇಳ್ತೀರಾ, ಹಾಗೆ ಇಬ್ಬರ ಗುರುಗಳ ಆಶೀರ್ವಾದವೂ ಕೂಡ ನಿಮ್ಮ ಮೇಲಿದೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಯಾಕೆಂದರೆ ಶುಕ್ರ ಮತ್ತು ಗುರು ರಾಕ್ಷಸರಿಗೆ ಅಂದರೆ ಅಸುರರಿಗೆ ರಾಕ್ಷಸರಿಗೆ ಗುರು ಪಾಠವನ್ನು ಹೇಳ್ಕೊಡುವಂಥವ್ನು ಯಾರಿದ್ದಾನೆ? ಶುಕ್ರಾಚಾರ್ಯ ಅಂತ ಕರಿತೀವಿ. ಹಾಗೆ ಗುರುಗಳಿಗೆ ನಮ್ಮ ಗುರು ಒಂದು ಬ್ರಹ್ಮ ಅಂತ ಏನು ಕರಿತೀವಿ, ನಮ್ಮ ಗುರು ಬ್ರಹ್ಮಾಂಡದಲ್ಲೇ ಅತಿ ಹೆಚ್ಚು ದೊಡ್ಡದಾದ ಗ್ರಹನೇ ಗುರು ಆಗಿರೋದ್ರಿಂದ ನಮಗೆ ಗುರುಪ್ರಧಾನವಾಗಿರುವಂಥ ಗುರು ಆಚಾರ್ಯರು ದೇವಾನುದೇವತೆಗಳಿಗೆ ಒಂದು ಪಾಠವನ್ನು ಕಲಿಸುವಂಥದ್ದಾಗಿರ್ಬೋದು, ಅಥವಾ ಅವರ ಅಭಿವೃದ್ಧಿ ಹೇಳಿಕೆಗಳಿರ್ಬೋದು, ಮುಂದಿನ ದಿನಗಳಲ್ಲಿ ಏನೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಹೇಳ್ಕೊಡೋನು ನಮ್ಮ ಗುರು ಆಚಾರ್ಯರಾಗಿರ್ತಾರೆ. ಹಾಗಾಗಿ ಈ ಎರಡೂ ಗ್ರಹಗಳು ನಿಮ್ಮ ಒಂದು ಲಗ್ನದಲ್ಲೇ ಕುಳಿತಿರೋದ್ರಿಂದ, ರಾಶಿಯಲ್ಲೇ ಕುಳಿತಿರೋದ್ರಿಂದ ಶುಭ ಫಲಗಳನ್ನು ನೋಡ್ತಾ ಹೋಗ್ತೀರಿ. ಹಾಗೆ ನಿಮಗೆ ಒಂದು ಈ ಒಂದು ವರಮಹಾಲಕ್ಷ್ಮಿ ಹಬ್ಬ ಇನ್ನೊಂದು ಶುಭ ಫಲ ಏನು ಕೊಡ್ತಾ ಇದೆ ಅಂತ ಅಂದರೆ, ರವಿ ಕೂಡ ತನ್ನ ಸ್ವಂತ ಮನೆಗೆ ಹೋಗ್ತಾ ಇದ್ದಾನೆ, ಮೂರನೇ ಮನೆಗೆ ಬರ್ತಾ ಇದ್ದಾನೆ. ಮೂರನೇ ಮನೆ ರವಿ ಬಂದಾಗ ಏನಾಗುತ್ತೆ, ಯಾರಿಗೆ ಇಷ್ಟು ಎಲ್ಲ ಗೌರ್ಮೆಂಟ್ಗೆ ಸಂಬಂಧಪಟ್ಟಂಥ ಕೆಲಸ ಕಾರ್ಯಗಳು ಬ್ಯಾಲೆನ್ಸ್ ಇತ್ತಲ್ಲ, ಅಂದರೆ ಪ್ರಮೋಷನ್ ಇರ್ಬೋದು, ಅಥವಾ ನೀವು ಕೋರ್ಟು ಕಚೇರಿ ಕೆಲಸ ಕಾರ್ಯಗಳಲ್ಲಿ ಏನೆಲ್ಲ ಇಷ್ಟು ದಿನ ನಿಧಾನ ಆಗ್ತಿತ್ತೋ ಅದಕ್ಕೆಲ್ಲ ಒಂದು ಸೂಕ್ತವಾದ ಸಮಯ ಈ ಒಂದು ರವಿ ಮೂರನೇ ಮನೆಗೆ ಬರೋದ್ರಿಂದ. ಯಾಕೆಂದರೆ ರವಿ ತನ್ನ ಮನೆಗೆ ಬರ್ತಾ ಇದ್ದಾನೆ. ರವಿ ತನ್ನ ಮನೆಗೆ ಬಂದು ಸೂರ್ಯ ಅಲ್ಲೇ ಸ್ಥಿತನಾಗಿ ತನ್ನ ಮನೆಗೆ ಬಂದಾಗ ಆಯಾಸದಾಯಕಾಗಿರುವಂತಹ ನಮ್ಮ ಸಮಯ ದೇಹಗಳನ್ನೆಲ್ಲ ನಾವು ಸ್ವಂತ ಮನೆಗೆ ಬಂದಾಗ ನಾವೆಷ್ಟು ರಿಲ್ಯಾಕ್ಸ್ ಆಗ್ತೀವಲ್ವ, ಅದೇ ರೀತಿ ರವಿ ಕೂಡ ತನ್ನ ಸ್ವಂತ ಮನೆಗೆ ಬರ್ತಾ ಇರೋದ್ರಿಂದ ಅವನ ಮನೇಲಿ ಅವನು ತುಂಬ ಖುಷಿಯಾಗಿರ್ತಾನೆ, ಭಾಳ ಸಮಾಧಾನ ರೀತಿಯಲ್ಲಿರ್ತಾನೆ. ಅಂದರೆ ತುಂಬ ಸಮಾಧಾನ ರೀತಿಯಲ್ಲಿ ರವಿ ಮಲಗಿರ್ತಾನೆ ಅಂತಲೇ ಹೇಳಬೇಕು. ಯಾಕೆಂದ್ರೆ ನಮ್ಮ ಮನೆಗೆ ನಾವು ಬಂದಾಗ ಏನು ಮಾಡ್ತೀವಿ, ಅಪ್ಪ ಸಾಕಾಯಿತು ಅಂತ ಹೇಳಿ ಆ ಸೋಫಾ ಮೇಲೋ ಅಥವಾ ನಮ್ಮ ಒಂದು ಬೆಡ್ ಮೇಲೋ ಆರಾಮ ಮಲ್ಕೊಳ್ತೀವಿ. ಅದೇ ರೀತಿ ರವಿ ತನ್ನ ಸ್ವಂತ ಮನೆಗೆ ಬಂದಾಗ ಮಿಥುನ ರಾಶಿಗೆ ಮೂರನೇ ಮನೆ ಅಧಿಪತಿ ಆಗಿರೋದ್ರಿಂದ ಸ್ವಲ್ಪ ಹೊಸ ಫ್ರೆಂಡ್ಸ್ಗಳು ಸಿಗೋವಂಥದ್ದು, ಅವರಿಂದ ಆರಾಮದಾಯಕವಾಗಿ ಕೆಲಸಗಳು ಕೆಲಸ ಕಾರ್ಯಗಳು ಮಾಡ್ಕೊಳ್ತಾ ಹೋಗೋದು, ಅಥವಾ ನಿಮ್ಮ ಕೆಲಸ ಕಾರ್ಯಗಳನ್ನು ಏನಿದೆ ಅದನ್ನೆಲ್ಲ ಫ್ರೆಂಡ್ಸ್ ಮುಖಾಂತರ ಮಾಡೋವಂಥದ್ದು ಕೂಡ ಆಗ್ತಾ ಹೋಗುತ್ತೆ. ಅದೇ ರೀತಿ ಶುಕ್ರ ಕೂಡ ಎರಡನೇ ಮನೆ ಧನಸ್ಥಾನಕ್ಕೆ ಬರ್ತಿದ್ದಾನೆ ಮಿಥುನ ರಾಶಿಯವ್ರಿಗೆ. ಯಾಕೆಂದರೆ ಗುರು ಶುಕ್ರ ಕಾಂಬಿನೇಷನ್ ಇದ್ದು ಇದೇ ತಿಂಗಳಲ್ಲಿ ಶುಕ್ರ ಕೂಡ ಮೂವ್ಮೆಂಟ್ ಆಗೋದ್ರಿಂದ ಧನಸ್ಥಾನಕ್ಕೆ ಶುಕ್ರ ಬಂದರೆ ಸೂಪರ್. ಅದರಲ್ಲೂ ಯಾವ ಮನೆಗೆ, ಕಟಕ ಲಗ್ನಕ್ಕೆ ಅಲ್ವಾ. ಶುಕ್ರ ಚಂದ್ರನ ಮನೆಗೆ ಏನಾದ್ರು ಬಂದಾಗ ಮಾಲವ್ಯ ಯೋಗ ಅಂತೀವಿ. ಶುಕ್ರ ಚಂದ್ರನ ಕಾಂಬಿನೇಷನ್ನು ಯಾರ ಜಾತಕದಲ್ಲಿ ಸಿಕ್ಸ್ ಆ್ಯಂಡ್ ಟೂ ಕಾಂಬಿನೇಷನ್ ಇದೆಯಲ್ಲ, ಅಂದರೆ ಶುಕ್ರ ಮತ್ತು ಚಂದ್ರನ ಕಾಂಬಿನೇಷನ್ ಅಂತ ಕರಿತೀವಲ್ಲ, ಅದು ಮಾಲವ್ಯ ಯೋಗ ಅಂತ ಕರಿತೀವಿ. ಅದೇ ರೀತಿ ಡೇಟ್ ಆಫ್ ಬರ್ತಲ್ಲೂ ಕೂಡ ಸಿಕ್ಸ್ ಆ್ಯಂಡ್ ಟೂ ಕಾಂಬಿನೇಷನ್ ಬಂದರೆ ಅವ್ರದ್ದು ಕೂಡ ಮಾಲವ್ಯ ಯೋಗ ಅಂತಲೇ ಕರಿತೀವಿ. ಯಾಕೆಂದರೆ Shukra Chandra is a good result ಅಂತ ಕೇಳ್ತೀವಿ. ಹಾಗಾಗಿ ಎರಡನೇ ಮನೆಗೆ ಧನಸ್ಥಾನ ವಾಕ್ಸ್ಥಾನಾಧಿಪತಿಯಲ್ಲಿ ಶುಕ್ರ ಬರ್ತಿರ್ಬೇಕಾದ್ರೆ ನಿಮಗೆ ಖಂಡಿತ ಒಳ್ಳೆ ರಿಸಲ್ಟ್ ಕೊಡ್ತಾನೆ. ಯಾಕಂದರೆ ಪಂಚಮಾಧಿಪತಿಯಾದಂತಹ ಶುಕ್ರ, ವ್ಯಯಾಧಿಪತಿಯಾದಂತಹ ಶುಕ್ರ ಪಂಚಮದಲ್ಲಿ ಅಧಿಪತಿಯಾದಂಥ ಶುಕ್ರ ಧನಸ್ಥಾನಕ್ಕೆ ಬರೋದ್ರಿಂದ ಮಕ್ಕಳಿಂದ ಏಳಿಗೆ, ಮಕ್ಕಳಿಗೆ ಅಭಿವೃದ್ಧಿ, ಯಾರೆಲ್ಲ ಮಕ್ಕಳಿಗೆ ಕೆಲಸ ಕಾರ್ಯಗಳು ಸಿಗ್ತಾ ಇಲ್ಲಪ್ಪ, ಉದ್ಯೋಗ ಸಿಗ್ತಾ ಇಲ್ಲ, ಅದು ಮಿಥುನ ಲಗ್ನದವರೇ ಆಗಿರ್ಬೋದು, ಮಿಥುನ ರಾಶಿಯವರೇ ಆಗಿರ್ಬೋದು, ಮಕ್ಕಳುಗಳಿಗೆ ಕೆಲಸ ಸಿಗ್ತಾ ಇಲ್ಲ, ನನ್ನ ಮಕ್ಕಳು ಪ್ರಮೋಷನ್ ಆಗ್ತಾ ಇಲ್ಲ, ನನ್ನ ಮಕ್ಕಳು ಹೊಸ ಉದ್ಯೋಗಗಳನ್ನು ಹುಡುಕ್ತಾ ಇದ್ದಾರೆ ಅನ್ನೋರಿಗೆಲ್ಲ ಮಕ್ಕಳ ವಿಚಾರದಲ್ಲಿ ಸಿಹಿ ಸುದ್ದಿಯನ್ನು ನೋಡುವಂಥದ್ದು, ಮಕ್ಕಳಿಗೆ ಏನಾರ ಪ್ರಮೋಷನ್ ಆಗುವಂಥದ್ದು, ಫಾರಿನ್ಗೆ ಹೋಗುವಂಥದ್ದೆಲ್ಲವೂ ಕೂಡ ಈ ಒಂದು ಮಿಥುನ ರಾಶಿಯವರಿಗೆ ಫಲಗಳು ಈ ಒಂದು ತಿಂಗಳಲ್ಲಿ ಇದೆ ಅಂತ ಹೇಳ್ಬೋದು. ಅದೇ ರೀತಿ ಶನಿ ಕೂಡ ಭಾಗ್ಯಾಧಿಪತಿಯಾದಂತಹ ಶನಿ ನಿಮಗೀಗ ಆಲ್ರೆಡಿ ಹತ್ತನೇ ಮನೇಲಿದ್ದು ವಕ್ರಗತಿಯಲ್ಲಿ ನೆಕ್ಸ್ಟ್ ಚಲನೆ ಮಾಡೋದ್ರಿಂದ, ಹಿಂದಿನ ಮನೇಲಿ ನೋಡೋದ್ರಿಂದ ಯಾಕೆ ಪ್ರಮೋಷನ್ ಆಗುತ್ತೆ ಅಂತ ಹೇಳಿದೆ ಅಂತ ಅಂದರೆ, ಹತ್ತನೇ ಮನೆಯ ಅಧಿಪತಿ ನಿಮಗೆ ಶನಿ ಏನಿದ್ದ ವಕ್ರನಾಗಿ ನೋಡೋದ್ರಿಂದ ಸ್ವಲ್ಪ ರಿಲ್ಯಾಕ್ಸ್ ಕೊಡ್ತಾನೆ. ಈಗ ನಿಮಗೆ ಜಾಬ್ ಪ್ರಮೋಷನ್ ಆಗೋವಂಥದ್ದು ಅಥವಾ ಯಾವ್ದಾರ ಕೆಲಸ ಕಾರ್ಯಗಳನ್ನು ಚೇಂಜ್ ಮಾಡೋವಂಥದ್ದು, ಈಗ ಮಾಡ್ತಿರುವಂತಹ ಸಂಬಳದಂತೆ ಅತಿ ಹೆಚ್ಚು ಸಂಬಾ ಸಂಪಾದನೆ ಮಾಡುವಂತಹ ಒಂದು ಉದ್ಯೋಗದಲ್ಲಿ ಮೂವ್ಮೆಂಟ್ ಆಗುವಂಥದ್ದು ಜಾಸ್ತಿ ಈ ಒಂದು ಮಿಥುನ ರಾಶಿಯವರು. ನೋಡಿ, ಮಿಥುನ ರಾಶಿಯವರಿಗೆ ಶನಿ ವಕ್ರನಾಗಿ ಒಂಬತ್ತನೇ ಮನೆಯನ್ನು ನೋಡೋದ್ರಿಂದ ಸ್ವಲ್ಪ ತಂದೆಯ ಆರೋಗ್ಯದಲ್ಲಿ ಎಚ್ಚರವಿರಲಿ. ಎಲ್ಲರೂ ತಂದೆ ಆರೋಗ್ಯ ಸ್ಥಿತರಾಗದೇ ಇರೋದು ಅಥವಾ ಬೆಡ್ ರಿಡನ್ ಆಗೋದು ಅಥವಾ ನಿಮ್ಮ ತಂದೆ ಹಾಸ್ಪಿಟಲ್ ಸೇರುವಂಥದ್ದು ಅಥವಾ ಪದೇ ಪದೇ ಹಾಸ್ಪಿಟಲ್ಗೆ ಓಡಾಟ ನಡೆಸುವಂಥದ್ದು ಕೂಡ ಆಗ್ತಾ ಹೋಗುತ್ತೆ. ಯಾಕೆಂದರೆ ಎಂಟನೆಯವನು ಒಂಬತ್ತನೇ ಅಧಿಪತಿಯಾಗಿ ಹತ್ತರಲ್ಲಿರೋದ್ರಿಂದ ನಿಮಗೆ ಈ ಒಂದು ಮೂಮೆಂಟನ್ನು ಕೊಡ್ತಾ ಹೋಗುತ್ತೆ. ಆದರೆ ಶುಕ್ರ ಧನಸ್ಥಾನದಲ್ಲಿ ಬರೋದ್ರಿಂದ ಕೂಡ ಒಳ್ಳೆ ರಿಸಲ್ಟ್ ಅಂತ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ. ಲಗ್ನದಲ್ಲೇ ಗುರು ಇದ್ದಾನೆ, ಸಪ್ತಮವನ್ನು ನೋಡ್ತಾ ಇದ್ದಾನೆ, ಹೆಂಡತಿ ಆರೋಗ್ಯದಲ್ಲಿ ಸುಧಾರಣೆ ನೋಡ್ತಾ ಹೋಗ್ಬೋದು. ಅಥವಾ ನಿಮ್ಮಿಬ್ಬರ ಮಧ್ಯೆ ಯಾವ್ದಾರ ವೈವಾಹಿಕ ಸಂಬಂಧಗಳು ಈ ಹಿಂದೆ ಹಾಳಾಗಿದ್ರೆ ಅದು ಕೂಡ ಶುಭ ಫಲವನ್ನು ಕೊಡ್ತಾ ಹೋಗುತ್ತೆ. ಜೊತೆಗೆ ಸಪ್ತಮದಲ್ಲಿ ಗುರು ನೋಡೋದ್ರಿಂದ ಕೂಡ ವ್ಯವಹಾರ ಅಂತ ಏನು ಕರಿತೀವಿ, ಏಳನೇ ಮನೆ ನಾವು ದಂಪತಿಗೂ ಹೋಲಿಸ್ತೀವಿ, ಅಂದರೆ ಹೆಂಡತಿಗೂ ಹೋಲಿಸ್ತೀವಿ, ಅಥವಾ ನಾವು ವೈವಾಹಿಕ ಸಂಬಂಧಕ್ಕೂ ಹೋಲಿಸ್ತೀವಿ. ಹಾಗೆ ವ್ಯವಹಾರಿಕವಾಗೂ ಕೂಡ ನಾವು ಸಪ್ತಮವನ್ನು ನೋಡೋದ್ರಿಂದ ಗುರು ಖಂಡಿತ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಎಲ್ಲವೂ ಜಯವನ್ನು ನೋಡ್ತೀರಿ. ಯಾವುದೆಲ್ಲ ವ್ಯವಹಾರಗಳು ನಿಂತಿದ್ರೆ ಅದು ಮೂಮೆಂಟ್ ಆಗುವಂಥದ್ದು, ಎಲ್ಲ ಕೆಲಸ ಕಾರ್ಯಗಳು ತುಂಬ ಚೆನ್ನಾಗಿ ನಡೆಯುವಂಥದ್ದು, ಏನೇ ಕೈ ಹಿಡಿದ್ರೂ ಕೂಡ ಸಕ್ಸಸ್ನ ನೋಡ್ತಾ ಹೋಗ್ತೀರಿ ಮಿಥುನ ರಾಶಿಯವರಾಗಿರ್ಬೋದು, ಮಿಥುನ ಲಗ್ನದವರಾಗಿರ್ಬೋದು. ಹಾಗಾಗಿ ಆಗಸ್ಟ್ ತಿಂಗಳಲ್ಲಿ ನಿಮಗೆ ಒಳ್ಳೆಯ ಶುಭ ಫಲಗಳನ್ನೇ ಕೊಡೋದ್ರಿಂದ ಸ್ವಲ್ಪ ಭಾಗ್ಯದಲ್ಲೇ ಶನಿ ನೋಡೋದ್ರಿಂದ ಕೂಡ ಸ್ವಲ್ಪ ಭಾಗ್ಯದ ಕಡೆ ಹೆಚ್ಚು ಗಮನ ಇರಲಿ. ಅಂದರೆ ನೀವು ಮಾಡುವಂತಹ ಧರ್ಮ ಕಾರ್ಯಗಳ ಬಗ್ಗೆ ಹೆಚ್ಚು ಗಮನ ಇರಲಿ. ತಂದೆಯ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಇದ್ದರೆ ಒಳ್ಳೆಯದು. ಎಲ್ಲೋ ದೂರದಲ್ಲಿರ್ತೀರಾ, ವಿದೇಶದಲ್ಲಿರ್ತೀರಾ, ತಂದೆ ಆರೋಗ್ಯ ಏನು ಅನ್ನೋದು ನಿಮಗೆ ಸ್ವಲ್ಪ ಚಟಪಡಿಸ್ತಿರ್ತೀರಿ. ಹಾಗಾಗಿ ತಂದೆಯ ಆರೋಗ್ಯದಲ್ಲಿ ಸ್ವಲ್ಪ ಗಮನವಿಟ್ಟರೆ ಸಾಕು. ಇದ್ರ ಜೊತೆಗೆ ನಿಮಗೆ ಆಲ್ರೆಡಿ ನಾನು ಹೇಳಿದ್ದೀನಿ, ಶುಕ್ರ ಮತ್ತು ಗುರು ಕಾಂಬಿನೇಷನ್ ಇದ್ದರೆ ಏನೆಲ್ಲ ರಿಸಲ್ಟನ್ನು ಕೊಡ್ತಾ ಹೋಗ್ತಾನೆ ಅಂತ ಹೇಳಿ. ಸೊ ಒಳ್ಳೆ ಕೆಲಸಕ್ಕೆ ಈಗ ಒಂದು ಒಳ್ಳೆ ಮೂಮೆಂಟು ನಿಮಗೆ. ಯಾವಾಗ ನಮ್ಮ ಟೈಮ್ ಚೆನ್ನಾಗಿದೆಯೋ ಆವಾಗ ನಾವು ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಾ ಹೋಗಬೇಕು. ಯಾಕೆಂದರೆ ಎಣ್ಣೆ ಬಂದಾಗ ಕಣ್ಣು ಮುಚ್ಕೊಂಬಿಡಿ ಅಂತೇಳಿ ಯಾಕೆ ಹೇಳಿದಾನೆ ಹೇಳಿ ದೇವರು, ಆ ಎಣ್ಣೆ ಅಂದರೆ ಆ ಗ್ರಹಗಳು ನಮಗೆ ಅವಕಾಶಗಳನ್ನು ಕೊಟ್ಟಾಗ, ನೋಡಿ, ಕೆಲವರು ತುಂಬ ಜನ ಏನು ಮಾಡ್ತಾರೆ, ಏನೂ ಕೆಲಸ ಮಾಡೋಲ್ಲ, ಸುಮ್ಮನೆ ಸ್ಥಿತರಾಗ್ಬಿಡ್ತಾರೆ. ಹಾಗಿದ್ರೆ ಯಾವ ಕೆಲಸ ಕಾರ್ಯಗಳೂ ಆಗಲ್ಲ. ನೀವು ಎದ್ದೋಗಿ ಯಾವುದರ ಕೆಲಸ ಕಾರ್ಯಗಳನ್ನು ಮಾಡಿದ್ರೆ ಮಾತ್ರ ನಿಮ್ಮ ಜೀವನದಲ್ಲಿ ನೀವು ಮುಂದುವರೆದು ನೋಡ್ತೀರಿ. ಯಾಕೆಂದರೆ ನಿಮಗೆ ಲಗ್ನಕ್ಕೆ ಬುಧ ಅಧಿಪತಿಯಾಗಿರೋದ್ರಿಂದ ಯಾರು ಅವನು ನಾಲೆಜ್ ಆಫ್ ಪವರ್ ಅಂತ ಕರಿತೀವಿ. ನಿಮಗೆ ನಾಲೆಜ್ ಬೈ ಬರ್ತೆ ನಿಮಗೆ ನಾಲೆಜ್ ಆಗಿ ಹುಟ್ಟಿದ್ದೀರಿ. ಮಿಥುನ ಲಗ್ನದವರು, ಮಿಥುನ ರಾಶಿಯವರು, ನಿಮಗೆ ಮತ್ತೊಬ್ಬರಿಗೆ ಬುದ್ಧಿಯನ್ನು ಹೇಳುವಂತಹ ಶಕ್ತಿ ಏನಾರು ಇದೆ ಅಂತ ಅಂದರೆ ಅದು ಖಂಡಿತ ಮಿಥುನ ರಾಶಿಯವರಾಗಿರ್ತಾರೆ, ಮಿಥುನ ಲಗ್ನದವರಾಗಿರ್ತಾರೆ. ಇವರು ತುಂಬ ಸಾಹಿತಿಗಳಾಗಿರ್ತಾರೆ, ಕಲಾವಿದರಾಗಿರ್ತಾರೆ, ಜೊತೆಗೆ ಒಳ್ಳೆ ಬರಹಗಾರರು ಅಂತ ಹೇಳ್ಬೋದು. ಇವರು ಹ್ಯಾಂಡ್ ರೈಟಿಂಗ್ ಸೂಪರ್ ಇರುತ್ತೆ. ಮಿಥುನ ರಾಶಿಯವರು, ಮಿಥುನ ಲಗ್ನದವರು ಯಾರೇ ನಿಮ್ಮಲ್ಲಿ ಇರ್ಬೋದೋ ಇವರು ಹ್ಯಾಂಡ್ ರೈಟಿಂಗ್ ತುಂಬ ಚೆನ್ನಾಗಿ ಬರೀತಾರೆ. ಬರೀ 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 ಎಷ್ಟು ಬರೀ ಅಂದ್ರೆ ಬೇಕಾದ್ರೆ ಬರೆಯೋದಕ್ಕೆ ರೆಡಿ ಇರ್ತಾರೆ. ಯಾಕೆಂದರೆ ಅವರು ಬರವಣಿಗೆಯಲ್ಲಿ ತನ್ನ ಲಿಪಿಯಲ್ಲಿ ಚಾಕ ಚಾಣಚಕ್ಷತೆಯನ್ನು ಹೊಂದಿರೋವಂಥವ್ರು. ಹಾಗಾಗಿ ಬುಧ ಅಧಿಪತಿ, ಮರ್ಕ್ಯೂರಿ ಅಂತ ಕರಿತೀವಿ. ವಿಸ್ಡಮ್ ಪವರು, ನಮ್ಮಲ್ಲಿ ಏನಾರ ನಾಲೆಜ್ ಚೆನ್ನಾಗಿರಬೇಕು ಅಂತ ಅಂದರೆ ನಮ್ಮಲ್ಲಿ ವಿಸ್ಡಮ್ ಪವರ್ ಕೂಡ ತುಂಬ ಚೆನ್ನಾಗಿರಬೇಕು. ಅದು ಮಿಥುನ ರಾಶಿಯವರಿಗೆ ಇರುತ್ತೆ, ಖಂಡಿತ ಒಳ್ಳೆಯದಾಗತ್ತೆ. ಈ ಒಂದು ಆಗಸ್ಟಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಖಂಡಿತ ಮಿಥುನ ರಾಶಿಯವರಿಗೆ ಒಳ್ಳೆಯದನ್ನೇ ದಯಪಾಲಿಸ್ತಾಳೆ ಅಂತ ಹೇಳಿ ನಾನು ಒಂದು ಈ ಕಾರ್ಯಕ್ರಮನ ಮುಗಿಸ್ತೀನಿ. ನಮಸ್ಕಾರ.